Hello students, welcome to ಭಯಾನಕ ಗಣಿತ ಯೂಟ್ಯೂಬ್ ಚಾನಲ್. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಭಾಗ 1 ಸಮಾಂತರ ಶ್ರೇಣಿಗಳ ಅಭ್ಯಾಸ 5.1ರ ಬಗ್ಗೆ ಚರ್ಚಿಸೋಣ. ಪ್ರಶ್ನೆ 2, ಮೊದಲನೆಯ ಪದ ಎ ಸಾಮಾನ್ಯ ವ್ಯತ್ಯಾಸ ಡಿ ಈ ಕೆಳಗಿನಂತಿರುವ ಸಮಾಂತರ ಶ್ರೇಣಿಯ ಮೊದಲ 4 ಪದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನೋಡಿ, ಎ ಬೆಲೆಯನ್ನು ಕೊಟ್ಟಿದ್ದಾರೆ, ಡಿ ಬೆಲೆಯನ್ನು ಕೊಟ್ಟಿದ್ದಾರೆ. ನಂತರ ಏನು ಮಾಡಬೇಕು? ಮೊದಲ 4 ಪದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅಂದರೆ A1 ಕಂಡುಹಿಡಿಬೇಕು, A2 ಕಂಡುಹಿಡಿಬೇಕು, A3 ಕಂಡುಹಿಡಿಬೇಕು ಮತ್ತು A4 ಕಂಡುಹಿಡಿಬೇಕು. ಇದನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕಂತಂದರೆ, ಇಲ್ಲಿ ನೋಡಿ, ಇದು ಒಂದು ಸಂಖ್ಯಾಪಟ್ಟಿ. 2, 4, 6, 8, 10 ಅನ್ನೋ ಸಂಖ್ಯೆಗಳಿವೆ. ಇವುಗಳನ್ನ ನಾವು ಪದಗಳು ಅಂತ ಕರಿತೀವಿ. ಇದು 2 ಇದೆಯಲ್ಲ, ಇದಕ್ಕೆ ಮೊದಲನೆಯ ಪದ, ಇದಕ್ಕೆ A1 ಅಂತ ಕರಿತೀನಿ ನಾನು. ಇದು 4 ಇದೆಯಲ್ಲ, 4 ಅನ್ನುವುದು ಎರಡನೆಯ ಪದ, ಇದಕ್ಕೆ A2 ಅಂತ ಕರಿತೀನಿ ನಾನು. 6 A3 ಅಂದರೆ ಮೂರನೆಯ ಪದಕ್ಕೆ ನಾನು A3 ಅಂತ ಕರಿತೀನಿ. ಈ 8 ಅನ್ನೋದು ನಾಲ್ಕನೆಯ ಪದ, A4 ಅಂತ ಕರಿತೀನಿ ನಾನು. 10 ಅನ್ನೋದು ಐದನೆಯ ಪದ, ಇದನ್ನು A5 ಅಂತ ಕರಿತೀನಿ. ಇವಾಗ A1 ಕಂಡುಹಿಡಿಬೇಕಂದ್ರೆ ನಾನು A plus 0D ಅಂತ ಬರಿಬೇಕು. ಅದೇ A2 ಕಂಡುಹಿಡಿಬೇಕಂತಂದರೆ A plus D ಅಂತ ಬರಿಬೇಕು. A3 ಕಂಡುಹಿಡಿಬೇಕಂದ್ರೆ A plus 2D ಅಂತ ಬರಿಬೇಕು. A4 ಕಂಡುಹಿಡಿಬೇಕಂದ್ರೆ A plus 3D ಅಂತ ಬರಿಬೇಕು. A5 ಕಂಡುಹಿಡಿಬೇಕಂದ್ರೆ A plus 4D ಅಂತ ಬರಿಬೇಕು. ಇವಾಗ ಇಲ್ಲಿ ನೋಡಿ, A is equal to 10, D is equal to 10 ಅಂತ ಕೊಟ್ಟಿದ್ದಾರೆ. ಈಗಾಗಲೇ ಇಲ್ಲಿ ಮೊದಲನೆಯ ಪದ ಎ ಅಂತ ಕೊಟ್ಟಿದ್ದಾರೆ. ಎ ಅಂದರೆ ಈ A1 ಇದೆಯಲ್ಲ, A1 ನಾವು ಎ ಅಂತ ಕೂಡ ಬರಿಬೋದು. ಅಂದರೆ ಮೊದಲನೆಯ ಪದವನ್ನು 10 ಅಂತ ಕೊಟ್ಟಿದ್ದಾರೆ. ಇವಾಗ ನಾವು ಎರಡನೆಯ ಪದವನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಎರಡನೆಯ ಪದದ ಸೂತ್ರ ಏನಿದೆ ನೋಡಿ, ಎ ಪ್ಲಸ್ ಡಿ ಇದೆ. ಹಾಗಾದರೆ A2 is equal to ನಾ ಏನು ಬರಿಬೇಕು? ಎ ಪ್ಲಸ್ ಡಿ ಅಂತ ಬರಿತೀನಿ. ಇವಾಗ ನಮಗೆ ಎ ಬೆಲೆ ಗೊತ್ತಿದೆ, ಎಷ್ಟಿದೆ? 10 ಪ್ಲಸ್ ಡಿ ಬೆಲೆ ಗೊತ್ತಿದೆ 10. 10 ಪ್ಲಸ್ 10 20. ಹಾಗಾದರೆ A2 ಬೆಲೆ ಗೊತ್ತಾಯ್ತು ನಮಗೆ 20 ಅಂತ ಗೊತ್ತಾಯಿತು. ಇವಾಗ A3ಯನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, A3 ಸೂತ್ರ ಏನಿದೆ ನೋಡಿ, A plus 2D ಅಂತ ಇದೆ. ಇವಾಗ ನಾನಿಲ್ಲಿ A plus 2D ಅಂತ ಬರಿತೀನಿ. ಎ ಬೆಲೆ ಎಷ್ಟಿದೆ? 10 ಇದೆ, ಇಂಟು 2, ಡಿ ಬೆಲೆ ಎಷ್ಟಿದೆ? 10 ಇದೆ. 10 ಪ್ಲಸ್ 2 ಇಂಟು 10 20. 10 ಪ್ಲಸ್ 20 ಎಷ್ಟಾಯಿತು? 30 ಆಯಿತು. ಈಗ A4 ಕಂಡುಹಿಡಿಬೇಕಂದ್ರೆ A plus 3D ಅಂತ ಬರೀಬೇಕು. ಎ ಬೆಲೆ ಗೊತ್ತಿದೆ ನಮಗೆ 10 ಅಂತ, ಪ್ಲಸ್ 3 ಇಂಟು ಡಿ ಬೆಲೆ ಗೊತ್ತಿದೆ 10, 10 ಪ್ಲಸ್ 3 ಇಂಟು 10 30, 30 ಪ್ಲಸ್ 10 40. ಹಾಗಾದರೆ ಮೊದಲ ನಾಲ್ಕು ಪದಗಳು ಯಾವ ಆಗ್ತವೆ ಇಲ್ಲಿ? 10, 20, 30 ಮತ್ತು 40. ಇವು ಏನಾಗುತ್ತೆ? ಈ ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳಾಗ್ತವೆ. ಇವಾಗ ಇಲ್ಲಿ ನೋಡಿ, A is equal to -2, D is equal to 0 ಅಂತ ಕೊಟ್ಟಿದ್ದಾರೆ. ಇವಾಗ A1 ಅಂದರೆ ಎ ಅಂತಲೂ ಬರಿಬೋದು, ಇದನ್ನು ಎನ A1 ಅಂತಲೂ ಬರಿತೀವಿ. ಹಾಗಾದರೆ ಮೊದಲನೇ ಪದ -2 ಅಂತ ಸಿಕ್ತು ನಮಗೆ. ಇವಾಗ A2 ಕಂಡುಹಿಡಿಬೇಕು ನಾವು. A2 ಕಂಡುಹಿಡಿಬೇಕಂದ್ರೆ A plus D ಅಂತ ಬರಿತೀವಿ ನಾವು ಇವಾಗ. ಇವಾಗ ನಮಗೆ ಎ ಬೆಲೆ ಗೊತ್ತಿದೆ -2, ಡಿ ಬೆಲೆ ಗೊತ್ತಿದೆ ಪ್ಲಸ್ 0 ಅಂತ ಗೊತ್ತಿದೆ. ಇವಾಗ -2 ಪ್ಲಸ್ 0 ಮಾಡಿದರೆ -2 ಬರುತ್ತೆ. ಇವಾಗ A3 ಬೆಲೆ ಕಂಡುಹಿಡಬೇಕಂದ್ರೆ ಎ ಪ್ಲಸ್ 2d ಅಂತ ಬರಿಬೇಕು. ಎ ಬೆಲೆ ಎಷ್ಟಿದೆ ಇಲ್ಲಿ? -2 ಇದೆ, ಪ್ಲಸ್ 2, ಡಿ ಬೆಲೆ ಎಷ್ಟಿದೆ? 0. 2 ಇಂಟು 0 0 ಆಗುತ್ತೆ. ಮತ್ತೇನು ಉಳಿಯುತ್ತೆ ಇಲ್ಲಿ? -2 ಪ್ಲಸ್ 0 ಮಾಡಿದರೆ -2ನೇ ಉತ್ತರ ಬರುತ್ತೆ. ಇವಾಗ A4 ಇದೆ. A4 ಕಂಡುಹಿಡಿಯುವ ಸೂತ್ರ ಎ ಪ್ಲಸ್ 3d ಅಂತ ಬರಿಬೋದು ನಾವು. ಇವಾಗ ಎ ಬೆಲೆ ನಮ್ಗೆ ಗೊತ್ತಿದೆ -2 ಪ್ಲಸ್ 3, ಡಿ ಬೆಲೆ ಗೊತ್ತಿದೆ 0. 3 ಇಂಟು 0 0 ಆಗುತ್ತೆ. ಹಾಗಾದರೆ ಉಳಿಯೋದೆಷ್ಟಿಲ್ಲಿ? -2 ಅಂತ ಉಳಿಯುತ್ತೆ. ಹಾಗಾದರೆ ಮೊದಲ ನಾಲ್ಕು ಪದಗಳು ಯಾವುವು? -2, -2, -2, -2. ಪ್ರಶ್ನೆ ಸಂಖ್ಯೆ ರೋಮನ್ ಸಂಖ್ಯೆ 3 ಮತ್ತು ರೋಮನ್ ಸಂಖ್ಯೆ 4ನ್ನು ಕಂಡುಹಿಡಿಯೋಣ. ಇಲ್ಲಿ ನೋಡಿ, A1 ಬೆಲೆ ನಮ್ಗೆ ಈಗಾಗಲೇ ಕೊಟ್ಟಿದ್ದಾರೆ, 4 ಅಂತ ಕೊಟ್ಟಿದ್ದಾರೆ. ಇವಾಗ ನಾವೇನು ಮಾಡಬೇಕು? A2 ಬೆಲೆಯನ್ನು ಕಂಡುಹಿಡಬೇಕು. A2 ಬೆಲೆಯನ್ನು ಕಂಡುಹಿಡಬೇಕಾದ್ರೆ ನಮಗೆ ಸೂತ್ರ ಏನಿದೆ? ಎ ಪ್ಲಸ್ ಡಿ ಅಂತ ಗೊತ್ತಿದೆ. ಇವಾಗ ಎ ಬೆಲೆ ಎಷ್ಟಿದೆ? 4 ಪ್ಲಸ್ ಡಿ ಬೆಲೆ ಎಷ್ಟಿದೆ? -3 ಅಂತ ಕೊಟ್ಟಿದ್ದಾರೆ. ಇವಾಗ ನೋಡಿ, ಇಲ್ಲಿ 4 ಪ್ಲಸ್ ಮೈನಸ್ ಮೈನಸ್ ಮತ್ತು 3, 4ರಲ್ಲಿ 3 ಆಯಿತು, 1 ಆಯಿತು. ಇವಾಗ A3 ಬೆಲೆಯನ್ನು ಕಂಡುಹಿಡಬೇಕು. A3 ಅಂತಂದರೆ ಎ ಪ್ಲಸ್ 2d ಅಂತ ಬರಿಬೋದು ನಾವು. ಎ ಬೆಲೆ ಎಷ್ಟಿದೆ? 4 ಅಂತ ಕೊಟ್ಟಿದ್ದಾರೆ, ಪ್ಲಸ್ 2 ಡಿ ಬೆಲೆ -3 ಅಂತ ಕೊಟ್ಟಿದ್ದಾರೆ. 4 2 3 6, ಎಂತ 6 ಇದು? -6, ಪ್ಲಸ್ ಮೈನಸ್ ಮೈನಸ್ ಆಗುತ್ತೆ. 4ರಲ್ಲಿ 6 ಹೋಯ್ತು ಅಂದರೆ ಎಷ್ಟಾಗುತ್ತೆ? -2 ಬರುತ್ತೆ. ಇದಾದ ನಂತರ ನಾಲ್ಕನೇ ಪದ ಎ ಪ್ಲಸ್ 3d ಅಂತ ಬರಿತೀವಿ. ಎ ಬೆಲೆ ಎಷ್ಟಿದೆ? 4 ಇದೆ, ಪ್ಲಸ್ 3, ಡಿ ಬೆಲೆ -3 ಇದೆ. 4 3 3 9, ಪ್ಲಸ್ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. 3 3 9, 4ರಲ್ಲಿ 9 ಆಯಿತು, -5 ಬರುತ್ತೆ. ಹಾಗಾದರೆ ನಾಲ್ಕು ಪದಗಳು ಯಾವುವು? 4, 1, -2, -5. ಮೊದಲ ನಾಲ್ಕು ಪದಗಳಂದರೆ 4, 1, -2, -5. ಇದಾದ ನಂತರ a is equal to -1 ಅಂದರೆ a1 is equal to a is equal to -1 ಅಂದರೆ ಎ ಅನ್ನು ನಾವು a1 ಅಂತಲೂ ಬರಿಬೋದು. ಇವಾಗ ನಾವು a2 ಅನ್ನು ಕಂಡುಹಿಡಬೇಕು. a2 ಅನ್ನು ಕಂಡುಹಿಡಬೇಕಾದ್ರೆ ಎ ಪ್ಲಸ್ ಡಿ, ಎ ಬೆಲೆ ಎಷ್ಟಿದೆ? -1 ಇದೆ, ಪ್ಲಸ್ ಡಿ ಎಷ್ಟಿದೆ? 1/2 ಇದೆ. ಇದನ್ನು ನಾವು ಇವಾಗ ಲಸಹವನ್ನು ಕಂಡುಹಿಡಬೇಕು. ಇವಾಗ ಲಸಹ ಎಷ್ಟು ಬರುತ್ತೆ ನಮಗೆ? 2 ಬರುತ್ತೆ. ಮತ್ತು 1 2 2, 2 1 1, -1 ಇಂಟು 2 ಮಾಡಿದಾಗ -2 ಬರುತ್ತೆ, ಪ್ಲಸ್ 1 ಎಷ್ಟು ಬರುತ್ತೆ? -2 ಪ್ಲಸ್ 1 ಮಾಡಿದರೆ -1/2 ಬರುತ್ತೆ. ಇವಾಗ ನಾವು a3 ಅನ್ನು ಕಂಡುಹಿಡಬೇಕು. a3 ಕಂಡುಹಿಡಬೇಕಾದ್ರೆ ಎ ಪ್ಲಸ್ 2d ಅಂತ ಬರಿತೀವಿ. ನಮಗೆ ಎ ಬೆಲೆ ಗೊತ್ತಿದೆ -1 ಅಂತ, ಪ್ಲಸ್ 2 ಇಂಟು ಡಿ ಬೆಲೆ ಎಷ್ಟು ಗೊತ್ತಿದೆ? 1/2 ಅಂತ. ಇವಾಗ ನೋಡಿ ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಈ ಎರಡು ಈ ಎರಡು ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಎಷ್ಟು ಉಳಿತಲ್ಲಿ? -1 ಪ್ಲಸ್ 1 ಉಳಿಯುತ್ತೆ. -1ರಲ್ಲಿ ಪ್ಲಸ್ 1 ಹೋಯಿತು, 0. ಇವಾಗ ನಾಲ್ಕನೇ ಪದವನ್ನು ಕಂಡುಹಿಡಬೇಕಂದ್ರೆ ಯಾವ ರೀತಿ ಬರಿತೀವಿ ನಾವು? ಎ ಪ್ಲಸ್ 3d ಅಂತ ಬರಿತೀವಿ. ಎ ಬೆಲೆ ಗೊತ್ತಿದೆ ನಮಗೆ ಎಷ್ಟು? -1 ಪ್ಲಸ್ 3 ಇಂಟು ಡಿ ಬೆಲೆ ಎಷ್ಟಿದೆ? 1/2 ಇದೆ. ಇದನ್ನ ಯಾವ ರೀತಿ ಬರಿಬೋದು? -1 ಪ್ಲಸ್ 3/2. ಇದನ್ನು ಲಸಹವನ್ನು ಕಂಡುಹಿಡಿದ್ರೆ ನಮಗೆ ಎಷ್ಟು ಬರುತ್ತೆ? ಲಸಹ 2 ಬರುತ್ತೆ. 1 2 2, -1 ಇಂಟು 2 -2 ಪ್ಲಸ್ 3, -2 ಪ್ಲಸ್ 3 ಅಂತಂದರೆ ಎಷ್ಟು ಬರುತ್ತೆ? 1 ಬರುತ್ತೆ. 1/2 ಆಗುತ್ತೆ. ಹಾಗಾದರೆ ನಮಗೆ ನಾಲ್ಕು ಪದಗಳು ಸಿಕ್ಕವು. ಮೊದಲನೇ ಪದ ಯಾವುದು? -1. ಇದಾದ ನಂತರ ಯಾವ್ದು ಬಂತು? -1/2, 0, 1/2. ಇವು ಏನಾಗಿದ್ದಾವೆ? ಇವು ಮೊದಲ ನಾಲ್ಕು ಪದಗಳಾಗಿದ್ದಾವೆ. ಪ್ರಶ್ನೆ 4, a is equal to -1.25, d is equal to -0.25 ಅಂತ ಇದೆ. ಇಲ್ಲಿ a1 ಬೆಲೆ ನಮಗೆ ಈಗಾಗಲೇ ಕೊಟ್ಟಿದ್ದಾರೆ -1.25 ಅಂತ. a2 ಬೆಲೆಯನ್ನು ಕಂಡುಹಿಡಬೇಕು. a2 is equal to a plus d ಅಂತ ಇದೆ ಇಲ್ಲಿ. ಇವಾಗ ಎ ಬೆಲೆ ಎಷ್ಟಿದೆ? -1.25 ಇದೆ. ಮತ್ತು ಡಿ ಬೆಲೆ ಎಷ್ಟಿದೆ? -0.25 ಅಂತ ಇದೆ. -0.25. ಇವೆರಡನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? 1.50 ಬರುತ್ತೆ. ಅದು ಯಾವ ಚಿಹ್ನೆಯಲ್ಲಿ ಬರುತ್ತೆ? ಮೈನಸ್ ಬರುತ್ತೆ, ಯಾಕಂದರೆ ಮೈನಸ್ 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 ಆಗಿರುತ್ತೆ. A3 is equal to a plus 2d. ಇಲ್ಲಿ ಎ is equal to ಎಷ್ಟು ಕೊಟ್ಟಿದ್ದಾರೆ? -1.25 ಪ್ಲಸ್ 2 ಇಂಟು ಡಿ ಬೆಲೆ ಎಷ್ಟಿದೆ? -0.25 is equal to -1.25 plus minus minus ಎರಡನ್ನು 0.25ದೊಂದಿಗೆ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 0.50 ಬರುತ್ತೆ. ಇವೆರಡನ್ನು ಕೂಡಿದಾಗ ನಮಗೆ ಎಷ್ಟು ಬರುತ್ತೆ? ಇಲ್ಲಿ -1.75 ಆಗಬೇಕಿದು.
ಇವಾಗ ನೋಡಿ, A3 ಬೆಲೆ ನೋಡಿ, A4 is equal to A plus 3d. A ಬೆಲೆ ಗೊತ್ತಿದೆ ನಮಗೆ, -1.25 plus 3 into D ಬೆಲೆ ಎಷ್ಟಿದೆ? -0.25. -1.25 plus minus minus ಮೂರನ್ನು 0.25ದೊಂದಿಗೆ ಗುಣಿಸಿದಾಗ 0.75 ಬರುತ್ತೆ. ಇವೆರಡನ್ನು ಕೂಡಿದಾಗ -2.00 ಬರುತ್ತೆ. ಹಾಗಾದರೆ ಮೊದಲ ನಾಲ್ಕು ಪದಗಳು ನೋಡಿ ಇಲ್ಲಿ -1.25, -1.50, -1.75, -2.00 ಇದೆ. ಪ್ರಶ್ನೆ 3, ಕೆಳಗಿನ ಸಮಾಂತರ ಶ್ರೇಣಿಗಳಿಗೆ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 3, 1, -1, -3. ಈ ಸಂಖ್ಯಾಪಟ್ಟಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಬರಿ ಅಂತ ಕೊಟ್ಟಿದ್ದಾರೆ. ಇವಾಗ 3 ಏನಾಗುತ್ತೆ? ಇದು A1 ಅಂತ ಬರಿತೀವಿ, ಇದಕ್ಕೆ A2 ಅಂತ ಬರಿತೀವಿ. ಇದು ಮೂರನೇ ಪದ A3, -3 ಅನ್ನೋದು ನಾಲ್ಕನೇ ಪದ A4 ಅಂತ ಬರಿತೀವಿ. ಇಲ್ಲಿ ಮೊದಲನೇ ಪದ ಯಾವುದು? A1 is equal to 3, ಮತ್ತು ಡಿ is equal D ಅಂದರೆ A2 ಅಲ್ಲಿ A1 ಅನ್ನು ಕಳಿಬೇಕು. A2 minus A1 ಎಷ್ಟಿದೆ ಇಲ್ಲಿ? A2 ಎಷ್ಟಿದೆ? 1 ಇದೆ. A1 ಎಷ್ಟಿದೆ? -3 ಇದೆ. ಒಂದರಲ್ಲಿ 3 ಇತ್ತು, -2. ಹಾಗಾದರೆ ಮೊದಲನೇ ಪದ 3 ಮತ್ತು ಸಾಮಾನ್ಯ ವ್ಯತ್ಯಾಸ -2 ಆಗಿರುತ್ತೆ. ಇವಾಗ ನೋಡಿ, ಇಲ್ಲಿ -5 ಅನ್ನೋದು ಮೊದಲನೇ ಪದ ಆಗಿರುತ್ತೆ. ಹಾಗಾದರೆ A1 is equal to -5 ಮೊದಲನೇ ಪದ. ಇವಾಗ ವ್ಯತ್ಯಾಸವನ್ನು ಕಂಡುಹಿಡಬೇಕು. ಅಂದರೆ A2 ಅಲ್ಲಿ A1 ಅನ್ನು ಕಂಡುಹಿಡಬೇಕು. A2 minus A1. A2 ಅಂದರೆ ಎಷ್ಟಿದೆ ಇಲ್ಲಿ? -1 ಇದೆ. ಮೈನಸ್ ಆಫ್ A1 ಎಷ್ಟಿದೆ? -5 ಇದೆ. ಇವಾಗ ನೋಡಿ, -1 ಮೈನಸ್ ಇಂಟು ಮೈನಸ್ ಏನಾಗುತ್ತೆ? ಪ್ಲಸ್ 5 ಆಗುತ್ತೆ. -1ರಲ್ಲಿ ಪ್ಲಸ್ 5 ಹೋಯಿತು, 4. ಹಾಗಾದರೆ ಈ ಸಂಖ್ಯಾಪಟ್ಟಿಯ ಮೊದಲನೇ ಪದ -5 ಮತ್ತು ಸಾಮಾನ್ಯ ವ್ಯತ್ಯಾಸ 4 ಆಗಿರುತ್ತೆ. ಇಲ್ಲಿ ನೋಡಿ, ಪ್ರಶ್ನೆ 3 ನೋಡಿ, 1/3, 5/3, 9/3, 13/3 ಅಂತ ಇದೆ. ಇಲ್ಲಿ A1 is equal to ಎಷ್ಟಾಗುತ್ತೆ? 1/3 ಆಗುತ್ತೆ. ಮತ್ತು ಡಿ is equal to ಎಷ್ಟಾಗುತ್ತೆ? A2 minus A1 ಅಂತ ಬರೀಬೇಕು. A2 ಎಷ್ಟಿದೆ ಇಲ್ಲಿ? 5/3 ಇದೆ. ಮತ್ತು A1 ಎಷ್ಟಿದೆ? 1/3 ಇದೆ. ಇದರ ಲಸ ಇಲ್ಲಿ ಎಷ್ಟಿದೆ? ಛೇದದಲ್ಲಿ ಇಲ್ಲಿನೂ ಮೂರಿದೆ, ಇಲ್ಲಿನೂ ಮೂರಿದೆ, ಮೂರಿದೆ. ಆದ್ದರಿಂದ ಲಸ ಎಷ್ಟು ಬರುತ್ತೆ? 3 ಬರುತ್ತೆ. ಇವಾಗ 5 ಮೈನಸ್ 1, ಐದರಲ್ಲಿ ಒಂದು ಆಯಿತು, 4/3. 4/3 ಏನಾಗಿರುತ್ತೆ? ಇದು ಈ ಸಂಖ್ಯಾಪಟ್ಟಿಯ ಸಾಮಾನ್ಯ ವ್ಯತ್ಯಾಸ ಆಗಿರುತ್ತೆ ಮತ್ತು ಮೊದಲನೆಯ ಪದ 1/3 ಆಗಿರುತ್ತೆ.
ಈ ಸಂಖ್ಯಾ ಪಟ್ಟಿಯಲ್ಲಿ ಮೊದಲನೇ ಪದ 0.6 ಆಗಿರುತ್ತೆ. ಮತ್ತು ಡಿ ಕಂಡುಹಿಡಿಬೇಕಂದ್ರೆ A2 minus A1. A2 ಅಂದರೆ ಎಷ್ಟಿದೆ ಇಲ್ಲಿ? 1.7 ಇದೆ. ಮತ್ತು A1 ಅಂದರೆ ಎಷ್ಟಿದೆ? 0.6 ಇದೆ. ಈ 1.7ರಲ್ಲಿ 0.6 ಕಳೆದಾಗ ಎಷ್ಟು ಬರುತ್ತೆ ಅಂತ ನೋಡಬೇಕು. 1.7ರಲ್ಲಿ 0.6ಅನ್ನು ಕಳ್ರಿ. ಏಳರಲ್ಲಿ 6 ಆಯಿತು, ಒಂದು ಬಿಂದು ಇದೆ, ಪಾಯಿಂಟ್ ಕೊಡ್ರಿ. ಒಂದರಲ್ಲಿ 0 ಆಯ್ತು ಅಂದರೆ ಒಂದೇ ಬರುತ್ತೆ. ಹಾಗಾದರೆ ಇದರ ಸಾಮಾನ್ಯ ವ್ಯತ್ಯಾಸ ಎಷ್ಟು? 1.1 ಅಂತ ಬರಿಬೋದು. ಈ ಸಂಖ್ಯಾ ಪಟ್ಟಿಯ ಮೊದಲನೇ ಪದ 0.6 ಆಗುತ್ತೆ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ is equal to ಎಷ್ಟಾಗುತ್ತೆ? 1.1 ಆಗುತ್ತೆ.